ಗಡಿಗ್ಯಾಗ ಹುಟ್ಟಿ ಗಡಿಗ್ಯಾಗ ಬೆಳದಿದಿರೋ, ಗಡಿಗೆ ಪುಣ್ಯದಿಂದಲೇ ಉಳದಿದಿರೋ, ಗಡಿಗೆ ಪುಣ್ಯದಿಂದಲೇ ಉಳದಿದಿರೋ. ಏ ಗಡಿಗ್ಯಾನಾಡಗೆ ಗಡಬೇಡಿ ಮಾಡಿ ನೆಕ್ಕಿ ಗಡಗೆ ತೊಳೆದಿದಿರೋ. ಏ ಗಡಿಗ್ಯಾನಾಡಗೆ ಗಡಬೇಡಿ ಮಾಡಿ ನೆಕ್ಕಿ ಗಡಗೆ ತೊಳೆದಿದಿರೋ. ಗಡಿಗೆ ಪುಣ್ಯ ಪಡವೆಗೆ ಹೊಳದಿದಿರೋ, ಗಡಿಗೆ ಹುಡುಕಲು ಏ ಭವಕ ಎಳದಿದಿರೋ, ಗಡಿಗೆ ಹುಡುಕಲು ಏ ಭವಕ ಎಳದಿದಿರೋ. ಏ ಗಡಗೆ ಮೇಲೆ ವಿನ ಕಾರಣಪದ ವರ್ಷೆ ಜನ್ಮ ಕಳದಿದಿರೋ. ಏ ಗಡಗೆ ಮೇಲೆ ವಿನ ಕಾರಣಪದ ವರ್ಷೆ ಜನ್ಮ ಕಳದಿದಿರೋ. ಸುಡಗಾಡ್ದಾಗ ಬಿದ್ದವತ್ತ ಗಳದಿದಿರೋ, ಸಡೋ ಎಲ್ಲೆ ನಿಮ್ಮ ತೆರ ಎಳದಿದಿರೋ, ಸಡೋ ಎಲ್ಲೆ ನಿಮ್ಮ ತೆರ ಎಳದಿದಿರೋ. ಏ ಪಡವೇಗಿ ಅಂದೆ ವಾಡಿ ರಾಜು ಕಾಸಿ ಮಗ ಏನಂದು ತಿಳದಿದಿರೋ.
ಏನಂತ ತಿಳಿದಿದರು?
ಏ ಪಡವೇಗಿ ಅಂದೆ ವಾಡಿ ರಾಜು ಕಾಸಿ ಮಗ. ಏನೇನು ಮಾಡಿ ಹೋದ್ರಿ ಗದ್ಲ ಮಾತು ಬಂದ.
ಹೌದ್
ನಾವೇನ್ ಕೇಳತ್ತೀವು, ಅವನೇನ್ ಹೇಳಾಕತ್ತಾನು?
ಹೌದಲ್ರಿ,
ನಾವು ಜವಾಬ್ ಮಾಡತ್ ನಾವ್ ಹತ್ತೀವ. ಇವ್ ಹೋಗಿ ಲಚ್ಚನ್ ಸಿದ್ದಕ್ ಹೋದ್ನೆ, ಆ ಗುಡಿಗೆ ಹೋದ್ನೆ, ಈ ಗುಡಿ, ಬರೇ ಗುಡಿ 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 ಸುತ್ತ ಹಾಕತಾನ್ರಿ ಇವ.
ಹೌದಲ್ರಿಪ್ಪ, ಹೌದ್ರಿ. ಈಗ ಎಲ್ಲ ಮುಗಿದ್ರಿ, ವಯಸ್ಸಾಗ್ಯದವರು ಗುಡಿನೇ ನೋಡ್ಲಕತ್ತಾರ.
ಹೌದ್ರಲ್ಲ, ಇನ್ನು ಮುಂದಿನ ಸಂಧಿಗೆ ಯಾವ ಮಟ್ಟಕ್ಕೆ ಹೊಕ್ಕಾನ ಯಾರಿಗ್ ಗೊತ್ತ್ರಿ?
ಅದಕ್ಕ ಶಿವಶಕ್ತಿ ವಾಗ್ವಾದ ಮೊದಲ ಕಮಿಟಿ ಅವರು ಇಟ್ಟಾರ, ಆ ಪ್ರಕಾರ ಹೋಗಬೇಕಾಗಿತ್ತು.
ಹೌದ್ರಿ, ಹೌದ್ರಲ್ಲ,
ಲಚ್ಚಾಣ ಸಿದ್ಧಲಿಂಗ ಮಹಾರಾಜರದು ಹಾಡಿದ್ರು ಭಕ್ತಿ ವಿಷಯ ಹಾಡಿ ತಪ್ಪೇನಿಲ್ಲ.
ಹೌದು,
ಲಚ್ಚಾಣ ಸಿದ್ಧಲಿಂಗರಿಗೆ ಹಡದಕ್ಕಿನೂ ತಾಯಿನೇ ಅದಳ.
ಹೌದ್ರಲ್ಲ,
9 ತಿಂಗಳ ಹೆತ್ತು ಜೋಪಾನ ಮಾಡಿ ಈ ಭೂಮಿಗೆ ಬಿಟ್ಟಕ್ಕಿನೂ ತಾಯಿನೇ ಅದಳ.
ಹೌದು.
ಈಗ ಕುಸ್ತಿ ಹಿಡಿಯುವಾಗ ಪೌಳ್ಯಾಗ ಏನಂತಾರ?
ಏನಂತಾರ್ರಿ?
ಏ ಯಾವ ತಾಯಿ ಹಾಲು ಕುಡ್ದಿದ್ಯೋ ತಮ್ಮ ಅಂತ ಕೇಳ್ತಾರ.
ಏ ಕೇಳ್ತಾರಲ್ರಿ.
ಮತ್ತ ತಂದೆ ಹಾಲು ಕುಡ್ದಿದೆ ಅಂತ ಕೇಳ್ತಾರೇನು?
ಏ ಹಂಗ್ಯಾಂಗ ಕೇಳ್ತಾರ್ರಿ?
ಅದಕ್ಕೆ ತಾಯಿ ಅನ್ನಂಥದ್ದು ಬಹಳ ಶ್ರೇಷ್ಠದ ಮಾಸ್ತರ.
ಹೌದು.
ಈಗ ಲಚ್ಚಾಣ ಸಿದ್ಧಲಿಂಗ ಮಹಾರಾಜರು
ಹೌದ್ರಿ.
ತಲೆ ಮೇಲೆ ಮಚ್ಚಿ ಇಟ್ಕೊಂಡು ಕುಣದಾಡಿದ್ರು ಅಂತೇಳಿ ಹೇಳಿದ್ರು.
ಹೇಳ್ತಾರ್ರಿ.
ಅದಕ್ಕೆ ಲಚ್ಚಾಣ ಸಿದ್ಧಲಿಂಗ ಮಹಾರಾಜರು ತಲೆ ಮೇಲೆ ಮಚ್ಚಿ ಇಟ್ಟುಕೊಂಡು ಕುಣಿಬೇಕಾದ್ರ ಆ ಮಚ್ಚಿ ಯಾರು ಇದ್ದು ಎದರ ಸಲುವಾಗಿ ಅಷ್ಟು ಆನಂದವಾಗಿ ಕುಣದಾಡಿದ್ರು.
ಹೌದು. ಹೌದ್ರಲ್ಲ.
ಯಾಕಂದ್ರ ಈಗ ವಿಷಯ ಹೆಂಗದ್ರಿ ಅಂದ್ರ, ಲಚ್ಚಾಣ ಮಹಾತ್ಮರು ಹೆಂಗ ಬಸವಣ್ಣನವರು ಮಚ್ಚಿಯನ್ನು ಹೆಂಗ ಕೂಡಲ ಸಂಗಮಕ್ಕೆ ಒಪ್ಪಿಸಿದ್ರಲ್ಲ, ಹಂಗ ಲಚ್ಚಾಣ ಸಿದ್ಧಲಿಂಗರು ಸಂತೋಷದಿಂದ ಆನಂದ ಭರಿತವಾಗಿ ಆ ಮಚ್ಚಿಯನ್ನು ತಲೆ ಮೇಲೆ ತಗೊಂಡು ಕುಣದಾಡಿ ಸಂತೋಷ ಆನಂದ ಬಾಷ್ಪರಾಗ್ಯಾರ.
ಹೌದು. ಹೌದ್ರಿ. ಹೌದ್ರಿ.
ಆ ಮಚ್ಚಿ ಯಾರು ಇದ್ದು
ಹೌದ್ರಲ್ಲ. ಹೌದು.
ನೋಡೋಣ್ರಿ ಮಾಸ್ತರ್ ಭಾಳ ಶಾಣೆ ಅದಾರ, ಹೇಳ್ತಾರ.
ಏ ಶಾನೆ ಭಾಳ ಅದಾರ್ರಿ.
ಅದಕ್ಕ ಏ ನಿನ್ನ ತಾಯಿಯಿಂದ ನಾನು ಏನೂ ಕಂಡಿಲ್ಲ ಅಂತ ಹೇಳಿದ್ರು.
ಹೌದು.
ಸಿದ್ಧಲಿಂಗ ಮಹಾತ್ಮರು, ಎಲ್ಲಾ ಲಿಂಗ ಶರಣರು, ಮುರುಗೇಂದ್ರಪ್ಪ ಅವರು, ಇವರೆಲ್ಲ ತಾಯಿದಿಂದೇ ಜನನಾಗ್ಯಾರ.
ಹೌದ್ರಲ್ಲ. ಹೌದು.
ತಾಯಿ ಅನ್ನಂಥದ್ದು ಬಹಳ ಶ್ರೇಷ್ಠದ ಮಾಸ್ತರ.
ಹೌದ್ರಲ್ಲ.
ಏನಂತಾರ, ನೀವ್ರಿಗಿದೊಂದು ಬಂದದ, ಕಂಬಾಗಿದೊಂದು ಬಂದದ, ಇವು ಮಾತಾಡಕ್ ಹೆಂಗ ಬರ್ತಾವ?
ಹೌದು. ಹೌದ್ರ.
ವಿಷಯಗಳು ಎಲ್ಲ ಸರಿಯಾಗಿ ವಿಚಾರ ಮಾಡಿ ಹೆಂಗದ ಮಾಸ್ತರ. ನೀ ಇಂಡಿಗೆ ಹೊಂಟಿದಿ, ಇಂಡಿ ಟಿಕೆಟ್ ತೆಗಿಸ್ಬೇಕಾಗ್ತದ.
ಹೌದು.
ನೀ ಮಹಾರಾಷ್ಟ್ರಕ್ಕೆ ಹೊಂಟಿಲ್ಲ, ಇಲ್ಲಿ ಮಹಾರಾಷ್ಟ್ರಕ್ಕೆ ಹೋಗ್ಬಾರ್ದೀಗ.
ಹೌದ್ರಲ್ಲ.
ಇವು ಹೊಳಿ ದಾಟಿದ್ರೆ ಮಹಾರಾಷ್ಟ್ರ ಅದ.
ಹೌದು.
ಒಂದು ಲೈನ್ ಹಾಕಿ ಕೊಟ್ಟಾರ ಅವರು, ಲೈನ್ ಪ್ರಕಾರ ಹೋಗ್ಬೇಕು.
ಹೌದ್ರಲ್ಲ. ಹೌದು.
ಅದಕ್ಕೆ ನೋಡೋಣ್ರಿ, ಅವ ಮತ್ತೆ ಏನು ಹೇಳ್ತಾರ ನೋಡೋಣ.
ಅವ್ರು ಸಂಸಾರ ಮಾಡ್ಲಾರ್ದ ಒಮ್ಮೆ ಸಾಧು ಆಗ್ಬೇಕತ್ತಾರ್ರಿ.
ಹೌದ್ರಿ,
ಮೊದಲು ಸಂಸಾರ ಮಾಡಿ ಹಿಂದಿಗಡೆ ಸಾಧು ಆಗತ್ತೀವಿ ನಾವು.
ಮೊದಲ ಸಂಸಾರ ಮಾಡಿನೇ ಸಾಧು.
ಹೌದ್ರಲ್ಲ.
ಹೌದು.
ಲಚ್ಚಾಣ ಸಿದ್ಧಲಿಂಗ ಮಹಾರಾಜರು ಶ್ರೀಶೈಲಕ್ಕೆ ಹೊಂಟಿರು, ಮಗು ಸತ್ತು ಇಟ್ಟೆಲ್ಲ ಹೇಳಿದ್ರು. ಆದ್ರ ಇದು ನಾವು ಶರಣರಿಗೆ ನಿಂದೆ ಮಾಡ್ದಂಗ ಆತದ ಮಾಸ್ತರ. ನಾವು ನೀವುಗಳ ಏನಿದ್ದೇವಲ್ಲ, ಅವರು ನಡೆದಾಡಿರುವಂತ ಭೂಮಿಯ ಒಂದು ಅಣು ಸಹಿತ ನಾವು ನೀವುಗಳಾಗಲ್ಲ.
ಹೌದು.
ಆಗಲ್ಲ ಆಗಲ್ರಿ.
ಅಟ್ ಭಕ್ತಿ ಮಾಡ್ಯಾರ, ಮುಕ್ತಿನೂ ಪಡೆದಾರ ಏನ್ರಿ. ಅದಕ್ಕೆ ಲಜ್ಜಾಣ ಸಿದ್ಧಲಿಂಗ ಮಹಾರಾಜರು ಎನ್ನ ತಾಯಿ ಗರ್ಭದಿಂದ ಜನನ ಆದವರು.
ಹೌದ್ರಿ.
ಅಂತ ತಾಯಿಯಿಂದ ಜನನ ಆಗಿ ಭೂಲೋಕದೊಳಗೆ ದೇವ್ರ ಅನ್ಸೋಣ ಉಳಿದಾರ.
ಹೌದ್ರಲ್ಲ.
ಈಗ ನೋಡೋಣ್ರಿ, ಭಾಳ ಶಾಣ್ಯರದಾರ. ಹೋಲಿ 77 ಸವಾಲದೇ ಹೋಲ್ರಿ ಸಲ.
ಅದನ್ನ ಹಾಕೊಂಡ್ ಹೋಗ್ತೀರಿ? ಯಾವ ಪದಕ್ ಬಂದ್ಲಿ ಈ ಪದಕರೆ ಬರ್ತಾರ ನೋಡೋಣ್ರಲ್ಲ.
ಏ ಬಪ್ಪಾರಿ ಕವೆ ಸೋರ ಬಲೆ ಸೆಕ್ಕೆ ಬಾರೋ, ಏ ಅವರಸಿ ಮುಂದ ನಡೆಯನ್ನ ನಿನ್ನ ಡಪ್ಪ ಕಟ್ಟಿಸಿ ಬಿಡುವೇನ. ಏ 77 ಸವಾಲು ಪಿಲೆ ಕೇಳತೀನಿ ತಪ್ಪದೇಳೋ ಕಡಿತನ. ಏ 77 ಸವಾಲು ಪಿಲೆ ಕೇಳತೀನಿ ತಪ್ಪದೇಳೋ ಕಡಿತನ. ಏ ಎಲ್ಲ ಶಾಸ್ತ್ರನ ಬಲ್ಲವಯಂದು, ಏ ಎಲ್ಲ ಶಾಸ್ತ್ರನ ಬಲ್ಲವಯಂದು, ಏ ಗೊಲ್ಲ ನಡೆಸಿದೋವನ ಬಲಿ ಒಳಗ ಬಿದ್ದ ಹೈವಾನ. ಏ ಬಯಲಿಗೆ ಕಾಲ ಎಷ್ಟ ಬಯಲೇನ ಒಳಗ ಬಂದಾವ ಯಾವ್ಯಾವ ಗುಣ. ಏ ಬಯಲಿಗೆ ಕಾಲ ಎಷ್ಟ ಬಯಲೇನ ಒಳಗ ಬಂದಾವ ಯಾವ್ಯಾವ ಗುಣ. ಏ ಭೂಮಿ ತಾಯಿ ತವ್ರ ಮನೆ ಯಾವೂರ, ಏ ಭೂಮಿ ತಾಯಿ ತವ್ರ ಮನೆ ಯಾವೂರ, ಏ ಗಂಡ ಮನೆ ಯಾವೂರನ್ನ ಆಕಿದು ಯಾರೋ ಮಾಡ್ಯಾರೋ ಲಗ್ಗೇನ. ಏ ಭೂದೇವಿ ಲಗ್ನಕ ಯಾರ್ಯಾರೋ ಬಂದಾರೋ ಖರ್ಚ ಆಯ್ತೋ ಎಷ್ಟ ಹಣ. ಏ ಭೂದೇವಿ ಲಗ್ನಕ ಯಾರ್ಯಾರೋ ಬಂದಾರೋ ಖರ್ಚ ಆಯ್ತೋ ಎಷ್ಟ ಹಣ. ಏ ಭೂದೇವಿ ಗಂಡನ ಹೆಸರ ಕೇಳತೇನೆ, ಏ ಭೂದೇವಿ ಗಂಡನ ಹೆಸರ ಕೇಳತೇನೆ. ಏ ತರಕ ಮಾಡಿ ಹೇಳಣ್ಣ ಏ ಭೂಮಿ ಆಯುಷ ಪ್ರಮಾಣ. ಏ ಭೂದೇವಿ ಸತ್ತಾರ ಹೊಗಳೋದು ಯಾವಲ್ಲಿ ಸುದ್ರ ಸೇಡ್ರ ಸುಜ್ಞಾನ.
ಏ ಭೂದೇವಿ ಸತ್ತಾರ ಹೊಗಳೋದು ಯಾವಲ್ಲಿ ಸೋದ್ರ ಸೇಳಸೋ ಜ್ಞಾನ. ಏ ಭೂಮಿ ತಾಯಿಗೆ ಹೊಲಿ ಬಂದ ಕಾಲಕ, ಏ ಭೂಮಿ ತಾಯಿಗೆ ಹೊಲಿ ಬಂದ ಕಾಲಕ, ಏ ನಬಿ ಸಾಹೇಬ ಶರಣ ನಮಜಲ್ಲೇ ಮಾಡ್ಯಾರೋ ಪ್ರಾರ್ಥನಾ. ಏ ಭೂಮಿ ಎದ್ದು ಹೋದ್ರ ಇರುವುದು ಯಾವಲಿ ಎಲ್ಲೋ ನಿಮ್ಮ ಆಸನ. ಏ ಭೂಮಿ ಎದ್ದು ಹೋದ್ರ ಇರುವುದು ಯಾವಲ್ಲಿ ಎಲ್ಲೋ ನಿಮ್ಮ ಆಸನ. ನೀರಿಗೆ ಹೊಲಿಯ ಬಂದ್ರ ತೊಳೆಯಬೇಕು ಯಾವಲ್ಲಿ, ಬೆಂಕಿಗೆ ಚಳಿಯ ಬಂದ್ರ ಕಾಸಬೇಕು ಯಾವಲ್ಲಿ, ಗಾಳಿಗೆ ಸೋಂಕಾದ್ರ ಚೀಟಿ ಕಟ್ಟೋದು ಯಾವಲ್ಲಿ, ಸೂರ್ಯಾಗ ಬೆಸಲ ಹತ್ತಿದರ ಯಾವ ಗಿಡದ ನೆರಳ ಆಧಾರ, ನೇ ತಿಳದ ಹೇಳು ಕವಿಗಾರ. ನೀರಿಗೆ ಒಕ್ಕ ಬಂದ್ರ ನೀರಾಗೇನ ಹಾಕತಾರ, ಏನ ಹಾಕತಾರ. ನೀರಿಗೆ ಒಕ್ಕ ಬಂದ್ರ ನೀರಾಗೇನ ಹಾಕತಾರ, ಏನ ಹಾಕತಾರ. ಇಲ್ಲೇನ್ ಕೇಳ್ತಾರ ನೋಡ್ರಿ ಕವಿಗಳು.
ಏನ್ ಕೇಳ್ತಾರೆ ಇವ ಕವಿಗಳು?
ನೀರಿಗೆ ಹೊಲಿಯ ಬಂದ್ರ ತೊಳೆಯಬೇಕು ಯಾವಲ್ಲಿ,
ಹೌದು ಹೌದ್ರಿ, ನೀರಿಗೆ ಹೊಲೆ ಬಂದ್ರ ತೊಳೆಯಬೇಕು ಯಾವಲ್ಲಿ.
ಬೆಂಕಿಗೆ ಚಳಿಯ ಬಂದ್ರ ಕಾಸಬೇಕು ಯಾವಲ್ಲಿ.
ಹೌದ್ ಹೌದ್ರಿ, ನಮಗ್ ನಿಮಗ್ ಹೊಲೆ ಆತಂದ್ರ ಹೋಗಿ ಹೊಳ್ಯಾಗ ತೊಳ್ಕೊತೀವ್ರಲ್ಲ.
ಹೌದು.
ಹೌದಲ್ರಿ?
ಹೌದ್ರಲ್ಲ.
ಮತ್ ನೀರಿಗೆ ಹೊಲೆ ಬಂದ್ರೆ ಎಲ್ಲಿ ತೊಳಿಬೇಕಂತ ಕವಿಗಳು ಕೇಳತ್ತಾರ.
ಹೌದು.
ಮತ್ತೇನ್ ಕೇಳ್ತಾರ್ರಿ?
ಬೆಂಕಿಗೆ ಚಳಿಯ ಬಂದ್ರ ಕಾಸಬೇಕು ಯಾವಲ್ಲಿ.
ಹೌದ್ರಿ ಹೌದ್ರಲ್ಲ ಅವ ನಮಗ್ ನಿಮಗ್ ಚಳಿ ಬಂದ್ರೆ ಏನ್ ಮಾಡ್ತೀವ?
ಏ ಬೆಂಕಿನ ಮುಂದೆ ಹೋಗಿ ಕೂತ್ ಕಾಸ್ಕೋತೀವಲ್ರಿ.
ಹಾ, ಬೆಂಕಿ ಮುಂದೆ ಹೋಗಿ ಕಾಸ್ಕೋತೀವ.
ಹೌದು.
ಆದ್ರೆ ಬೆಂಕಿಗೆ ಚಳಿ ಬಂದ್ರೆ ಎಲ್ಲಿ ಕಾಸ್ತಾರಂತ ಕವಿಗಳು ಕೇಳತ್ತಾರ.
ಏ ಕೇಳಾಕತ್ತಾರಲ್ರಿ.
ಮತ್ತೇನ್ ಕೇಳತ್ತಾರ್ರಿ?
ಗಾಳಿಗೆ ಗಾಳ ಸುಂಕಾದ್ರ ಚೀಟಿ ಕಟ್ಟುದು ಯಾವಲ್ಲಿ.
ನಮಗ್ ನಿಮಗ್ ಗಾಳ್ಸುಂಕಾದ್ರೆ ಏನ್ ಮಾಡ್ತೀವ್ರಿ?
ಏ ಗುಡ್ಯಾಗ ಹೋಗಿ ಚೀಟಿ ಕಟ್ಸ್ಕೊಂಡ್ ಬರ್ತೀವಲ್ರಿ, ಕಡಿಮೆ ಆಗ್ಲತ್ತ ಹೇಳಿ.
ಹೌದಲ್ರಿ, ಗುಡಿಯಾಗ ಹೊಕ್ಕಿವಿಲ್ಲ, ದವಾಖಾನಿಗೆ ಹೊಕ್ಕಿವ.
ಹೌದು.
ಆದ್ರೆ ಗಾಳಿಗೆ ಗಾಳ್ಸುಂಕಾದ್ರೆ ಚೀಟಿ ಎಲ್ಲಿ ಕಟ್ಟುದಂತ ಕವಿಗಳು ಕೇಳ್ತಾರ.
ಕೇಳಾಕತ್ತಾರ್ರಿ.
ಹಾ, ಮತ್ರಿ?
ನೀರಿಗೆ ಉಕ್ಕ ಬಂದ್ರ ನೀರಾಗ ಏನ ಹಾಕತಾರ?
ಹಾ, ನೀರಿಗೆ ಉಕ್ಕು ಬಂದ್ರೆ ನೀರಾಗ ಏನ್ ಹಾಕ್ತಾರ?
ಈಗ ನಾವು ಮನ್ಯಾಗ ಬ್ಯಾಳಿ ಕುದಿಯಾಕ ಇಟ್ಟಿರ್ತೀವ್ರಿ, ಇಲ್ಲಿಕ ಅನ್ನ ಕುದಿಯಾಕ ಇಟ್ಟಿರ್ತೀವ್ರಿ.
ಏ ಹೌದ್ರಲ್ಲ, ಏನ್ ಮಾಡ್ತೀರಿವ?
ಅದು ಉಕ್ಕ ಬಂದ್ರ ಏನ್ ಮಾಡ್ತೀವ್ರಿ?
ನೀರ್ ಹಾಕ್ತಿರ್ಲ.
ನೀರ್ ಹಾಕನ ಕಡಿಮೆ ಆಕತ್ರಿ ಅದು.
ಏ, ಉಕ್ಕು ಕಡಿಮೆ ಆಕತ್ರಿ.
ಆದ್ರ ನೀರಿಗಿನ ಉಕ್ಕ ಬಂದ್ರ ನೀರಾಗ ಏನ್ ಹಾಕ್ತಾರು?
ಹೌದ್ ಹೌದು, ಬರೋಬ್ಬರಿ ಐತ್ರಿ ಅವ. ನೋಡುನ್ರಿ ಏನೇನ್ ಹಾಕ್ತಾರ.
ಕವಿಗಳು ಕೇಳ್ತಾರ್ರಿ, ನಾವ್ ಕೇಳಂಗಿಲ್ರಿ ಮತ್ತ.
ಹಾ ಹಾ, ಅಂದೇವಾಡಿ ಕವಿಗಳು ಕೇಳ ಹತ್ಯಾರ.
ಈ ಕವಿಗಳು ಬಂದ್ ಏನ್ ಹೇಳ್ತಾರ ನೋಡೋಣ್ರಲ್ಲ.
ನೋಡುನ್ರಿ, ಏನು ನೀರ್ ಹಾಕ್ತಾನೋ ಏನು ಮೊಳಕಾಯಿ ಹಾಕ್ತಾನೋ ನೋಡುನ್ರಲ್ಲ.
ಏನ್ ಹಾಕ್ತಾರ ನೋಡೋಣ್ರಿ.
ಮತ್ತೆ ಎಲ್ಲಾ ಬಿಟ್ಟು ಮತ್ತೆ ಎಲ್ಲಾ ಲಿಂಗ ಮಹಾರಾಜ್ರ ಪದ ಹಿಡಿತಾನೋ.
ಏ ನೋಡೋಣ್ರಲ್ಲ, ಹೆಂಗ್ ಹೆಂಗ್ ಬರ್ತಾ.
ಪಕ್ಕ ಚಟ ಅದಾವ ಅವ್ರು ಮತ್ತ.
ಏ ಅದಾವ್ರಿ, ಹಗ್ಗ ತಿನ್ನು ಚಟ ಅದಾವ್ರಿ ಒಳಗೊಮ್ಮೆ.
ಅದ ಅದ ಮತ್ತೇನ್ ಕೇಳ್ತಾರ್ರಿ?
ನೀರಿಗೆ ಉಕ್ಕ ಬಂದ್ರ ನೀರಾಗ ಏನ ಹಾಕತಾರ?
ಹಾ, ಮತ್ತೇನ ಬಿಸಿಲತ್ತಂದ್ರಲ್ಲ.
ಹೌದ್ರಲ್ಲೇ.
ಏನ್ ಕೇಳಿದ್ರಿವ?
ಸೂರ್ಯಾಗ ಬಿಸಿಲ ಹತ್ತಿದ್ರ ಯಾವ ಗಿಡದ ನೆರಳ ಆಧಾರ?
ಹೌದ್ ಹೌದು, ಬರಬರಿ ಐತ್ರಿವ. ನಮಗ ನಿಮಗ ಬಿಸಿಲು ಹತ್ತಿ ಅಂದ್ರೆ ಏನ್ ಮಾಡ್ತೀವ?
ಏ ಗಿಡದ ನ್ಯಾಯ ಕುಂದಿರ್ತೀವ್ರಿ, ಇರ್ಲಿಕ್ಕಂದ್ರ ಮನ್ಯಾಗ ಹೋಗಿ ಕುಂದಿರ್ತೀವು.
ಹೌದ್ ಹೌದ್ರಿವ, ನೆರಳಿಗೆ ಹೋಗಿ ಕುಂದಿರ್ತೀವ.
ಹೌದ್ರಲ್ಲ.
ಆದ್ರ ಆ ಸೂರ್ಯಾಗ ಬಿಸಿಲು ಹತ್ತಿದ್ರೆ ಯಾವ ಗಿಡದ ನೆರಳು ಆಧಾರ ಆಕತಿ?
ಹೌದು.
ಕವಿಗಳು ಕೇಳ್ತಾರ ನೋಡ್ರಿ.
ಅಲ್ಲಿ ಒಂದ್ ಗಿಡ ಐತ್ರಿ ಸೂರ್ಯಾಗ.
ಅಲ್ಲಿ ಒಂದ್ ಐತೈತ್ರಿ ಆ ಗಿಡ.
ಐತ್ರಿ ಅಲ್ಲಿ ಒಂದ್.
ನೋಡುನ್ರಿ ಈಗ ಸೂರ್ಯ, ಇವ್ರು ಸೂರ್ಯ ಹೋಗಿ ಎಲ್ಲಿ ಕೂತಾನೆ ಯಾವ ಗಿಡದ ನೆರಳಿಗೆ?
ನೋಡೋಣ್ರಲ್ಲೇ.
ನೋಡ್ರಿ ಏನ್ ಹೇಳ್ತಾನ.
ನಡಿಲ್ರಿ.